ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಹರಿದ್ವಾರದಲ್ಲಿ ಮಾನಸಾದೇವಿ ದೇವಸ್ಥಾನ ಹೇಳಿ ಒಂದು ಚಲೋ ದೇವಸ್ಥಾನ ಇದ್ದು, ಅಲ್ಲಿಗೆ ಈಗ ಹೋಯ್ಬಪ್ಪ ಬನ್ನಿ. ಹರಿದ್ವಾರಕ್ಕೆ ಹೋದಾಗ ನೋಡುವಂಥ ಜಾಗ ಸುಮಾರಿದ್ದು, ಅದರಲ್ಲಿ ಮಾನಸಾದೇವಿ ದೇವಸ್ಥಾನನೂ ಒಂದು. ಮುಖ್ಯ ರೈಲ್ವೆ ನಿಲ್ದಾಣ ಇದ್ದಲ್ಲಿ ಆ ಮುಖ್ಯ ರಸ್ತೆಯಲ್ಲೇ ಮುಂದೆ ಹೋದರೆ ಹರ್ಕಿ ಪೌಡಿಗೆ ಅದು ಹೋಗ್ತು. ಆ ರಸ್ತೆಯಲ್ಲಿ ಸುಮಾರು ಮುಂದೆ ಹೋದ್ಮೇಲೆ ಎಡಬದಿಗೆ ಒಂದು ಪ್ರವೇಶ ದ್ವಾರ ಇದ್ದು, ಅದೇ ಮಾನಸಾದೇವಿ ದೇವಸ್ಥಾನಕ್ಕೆ ಹೋಗುವ ರಸ್ತೆ. ನೋಡಿ, ಈಗ ಎಂಗಳ ಪ್ರಯಾಣ ಶುರುವಾತು. ಇಲ್ಲಿ ಬೆಟ್ಟ ಹತ್ಕೊಂಡು ಹೋಗ್ಬೋದು ರಸ್ತೆ ಇದ್ದು, ಬಹಳ ಎತ್ತರ ಏನು ಇಲ್ಲೇ. ಸೌತಿಗೆ ಇಲ್ಲಿ ರೋಪ್ ವೇ ಹೇಳಿ ಒಂದು ವ್ಯವಸ್ಥೆ ಇದ್ದು ಹೋಪ್ಲೆ. ಹೋಪುದು ಬಪ್ಪುದು ಎರಡು ಸೇರಿ ಒಬ್ಬಂಗೆ ಇನ್ನೂರು ರೂಪಾಯಿ ಟಿಕೆಟು ತಕಳ. ಎತ್ತರದ ಕಬ್ಬಿಣದ ಕಂಬದ ಮೇಲೆ ದಪ್ಪ ತಂತಿಗೆ ಕಬ್ಬಿಣದ ಬುಟ್ಟಿಯನ್ನು ಈ ಥರ ತೂಗಿ ಹಾಕ್ತಾ. ನಾಲ್ಕು ಜನ ಒಂದರಲ್ಲಿ ಆರಾಮಾಗಿ ಕೂರ್ಲಕ್ಕು. ಮೇಲೆ ಹೋಗ್ತಾ ಹೋಗ್ತಾ ಹನಿ ಹೆದರಿಕೆ ಅಪ್ಲಕ್ಕು, ಆದರೂ ಒಳ್ಳೆ ಅನುಭವ ಇದು. ಈಗ ಹೆಂಗ ದೇವಸ್ಥಾನದ ಹತ್ರ ಬಂದ್ಯ. ಮೇಲೆ ಹೋದರೆ ವಿಶಾಲವಾದ ಪ್ರಾಂಗಣ, ಅದರೊಳಗಡೆ ನಾವು ಸಾಲಲ್ಲಿ ನಿಂತ್ಕೊಂಡು ಹೋಗ ಹೋದರೆ ಮಾನಸಾದೇವಿಯ ಐದು ಮುಖಗಳ ಅಮೃತಶಿಲೆಯ ವಿಗ್ರಹ ಕಾಣ್ತು. ನೋಡ್ಕೊಂಡು ಮನಸ್ಸಿನಲ್ಲಿ ದೇವರಿಗೆ ಪ್ರಾರ್ಥನೆ ಮಾಡ್ಕೇಳವು. ಮನಸ್ಸಲ್ಲಿದ್ದಂತಹ ಎಲ್ಲ ಬಯಕೆಗಳನ್ನು ದೇವರು ಈಡೇರಿಸ್ತು. ಅದಕ್ಕೆ ಮಾನಸಾದೇವಿ ಹೇಳಿ ಹೆಸರು. ಸುತ್ತಮುತ್ತ ಎಲ್ಲ ನೋಡ್ಕೊಂಡು ಮತ್ತೆ ಇದೇ ಹಗ್ಗದ ರಸ್ತೆಯಲ್ಲಿ ಕಬ್ಬಿಣದ ಬುಟ್ಟಿಯಲ್ಲಿ ಕೂತ್ಕೊಂಡು ವಾಪಸ್ ಬರವು. ಇಲ್ಲೇ ಹಕ್ರಿ ಇನ್ನೊಂದು ಬೆಟ್ಟದ ಮೇಲೆ ಚಂಡೀದೇವಿ ದೇವಸ್ಥಾನ ಹೇಳೋ ಇದ್ದಡ, ಅಲ್ಲಿಗೂ ಇಲ್ಲೇ ಕೆಳಗಡೆ ಟಿಕೆಟ್ ತಗೊಂಡಲ್ಲೇ ಇದೇ ರೋಪ್ವೇಗೆ ಟಿಕೆಟ್ ಕೊಡ್ತಾ. ಇಲ್ಲಿ ಆದಮೇಲೆ ಅಲ್ಲಿಗೂ ಅವ್ರದ್ದೇ ವಾಹನದಲ್ಲಿ ಕರ್ಕೊಂಡೋಗಿ ತಂದು ಬಿಡ್ತಾಳಾತು. ನೋಡಿ ಹೆಂಗೆ ಒಂದು ತೊಟ್ಲು ಕೆಳಗೆ ಹೋಗ್ತು, ಒಂದು ಕಬ್ಬಿಣದ ತೊಟ್ಲು ಮೇಲೆ ಬರ್ತಾ ಇರ್ತು. ಹೀಗೆ ಸತತ ಹೋಗಿ ಬಂದು ನಡೀತಾ ಇರ್ತು. ಸಾಕಷ್ಟು ಜನನೂ ಇರ್ತಾ.
ಈಗ ಕೆಳಗೆ ಹೊರಟ್ಯ. ಸ್ವಲ್ಪ ಬೇಗ ಬೇಗ ಜೋರಾಗಿ ಹೋದಂಗೆ ಕಾಣ್ತು, ಸ್ವಲ್ಪ ಹೆದರಿಕೆತ್ತು. ಗಂಗಾ ನದಿಯ ಬಯಲು ನೋಡಿ, ಎಷ್ಟು ವಿಶಾಲವಾದ ಕವಲು ಗಂಗೆದು ಹೇಳಿ. ಹಿಮಾಲಯದ ಬೆಟ್ಟದಿಂದ ಇಳಿದು ಬಂದ ಮೇಲೆ ಋಷಿಕೇಶ, ಹರಿದ್ವಾರ, ಅಲ್ಲೇ ಅದು ಬಯಲು ನೆಲವನ್ನು ಕಾಂಬುದು. ಇಲ್ಲಿಂದ ಗಂಗೆಗೆ ಕಟ್ಟಿದ್ದ ಸೇತುವೆಗಳು, ಬೇರೆ ಬೇರೆ ಕವಲುಗಳು, ಇಡೀ ಹರಿದ್ವಾರದ ವಿಹಂಗಮ ದೃಶ್ಯ ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದು ನೋಡಿ. ನಾವು ಹತ್ತಿದ್ದ ಜಾಗಕ್ಕೆ ಮತ್ತೆ ಕರ್ಕೊಂಬಂದ್ಬಿಡ್ತಾ. ಈ ಮಾನಸಾದೇವಿ ದೇವಸ್ಥಾನವೂ ಒಂದು ನೋಡುವಂಥ ಜಾಗ. ಹೋದಾಗ ಈ ರೋಪ್ವೇದಲ್ಲಿ ಹೋದರೆ ಇದು ಒಂದು ಹೊಸ ವಿಶೇಷವಾದ ಅನುಭವ.
ಹಾಗೆ ಆಯ್ತು, ಇನ್ನು ಭಯ ಇಲ್ಲ.
ಭಯ ಇಲ್ಲ.